ಈ ಸಮುದಾಯದಲ್ಲಿದ್ದಂಥ ಮೂಲಭೂತ ಸೌಕರ್ಯಗಳ ಸಲುವಾಗಿ ಏನು ಇಷ್ಟು ವರ್ಷಗಳ ಕಾಲ ತಾವು ಏನು ಬೊಬ್ಬೆ ಹಿಡ್ಕೊಂತ ಬಂದ್ರು, ನಿಮ್ಮ ಸರ್ಕಾರ ಬಂದ ನಂತರ, ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಸ್ ಸಿ ಎಸ್ ಟಿ ಸಮುದಾಯಗಳ ಆ ಹಣ ಇವತ್ತು ಆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಇವತ್ತು ಅನ್ಯಾಯವನ್ನು ಮಾಡುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ. ನಾನು ಅನೇಕ ಸರ್ಕಾರಗಳನ್ನು ನಾವು ನೋಡಿದ್ದೇವೆ. ಸರ್ಕಾರಗಳಲ್ಲಿ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಹತ್ತತ್ರ ಹದಿನೆಂಟು ಪರ್ಸೆಂಟ್ ಹಣ, ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಆಯಾ ಇಲಾಖೆಯಲ್ಲಿ ತೆಗೆದಿಡಬೇಕು ಅನ್ನಂತ ಕಾರಣದಿಂದ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು,
ಇಪ್ಪತ್ನಾಲ್ಕು ಮೂಲಭೂತ ಸೌಲಭ್ಯ,
ಅಲ್ಲಿ ಆ ಸಮುದಾಯಗಳಿಗಿದ್ದಂತ ಜನಾಂಗದಲ್ಲಿದ್ದಂತ ಎಲ್ಲೆಲ್ಲಿ ವಾಸ ಮಾಡ್ತಾರೋ ಅವರೆಲ್ಲರಿಗೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಆ ಯಾರ್ಯಾರು ಬಡವರಿದಾರೋ ಅವರೆಲ್ಲರಿಗೂ ಭೂ ಒಡೆತನ ಯೋಜನೆಯಲ್ಲಿ ಜಮೀನು ಕೊಡ್ಸಂತ ವಿಚಾರ ಆಗಿರ್ಬೋದು, ಇವತ್ತು ಯಾವ ಸಮುದಾಯಗಳ ಜನರು ಎಸ್ ಸಿ ಎಸ್ ಟಿ ಜನ ಜನ ಜನಾಂಗದ ಜನರಿಗೆ ಗಂಗಾ ಕಲ್ಯಾಣಿ ಯೋಜನೆ ಆಗಿರ್ಬೋದು, ಆ ನೇರ ಸಾಲ ಆಗಿರ್ಬೋದು, ಯಾರೇ ಮಕ್ಕಳು ಉನ್ನತ ಶಿಕ್ಷಣವನ್ನು ಮಾಡ್ತಾರೆ ಅಂದ್ರೆ ಆ ಮಕ್ಕಳಿಗೆಲ್ಲರೂ ಕೂಡ ಸ್ಕಾಲರ್ಶಿಪ್ ಕೊಡುವಂತ ವಿಚಾರ ಆಗಿರ್ಬೋದು, ಮಕ್ಕಳಿಗೆ ಊಟ ಆಗಿರ್ಬೋದು, ಇವೆಲ್ಲ ಸಲುವಾಗಿ ಸುಮಾರು ಇಪ್ಪತ್ನಾಲ್ಕು ಪರ್ಸೆಂಟ್ ಹಣವನ್ನು ಎಲ್ಲಾ ಇಲಾಖೆಯಲ್ಲಿ ತೆಗೆದುಕೊಟ್ಟು ತೆಗೆದಿಟ್ಟು ಬರ್ತಾ ಇದ್ರು.
ಭೂ ಒಡೆತನ, ಗಂಗಾ ಕಲ್ಯಾಣ, ನೇರ ಸಾಲ,
ಆದ್ರೆ ಇವತ್ತು ನಮ್ಮ ಸಮುದಾಯಗಳ S T S T S T P ಮತ್ತು ಟಿ ಎಸ್ ಪಿ ಹಣ ಕಳೆದ ವರ್ಷ ಹತ್ತತ್ರ ನಮಗೆ ಹನ್ನೊಂದು ಸಾವಿರ ಕೋಟಿ ನಮ್ಮ ಸಮುದಾಯಗಳಿಗೆ ಏನು ಏಳಿಗೆ ಸಲುವಾಗಿ ಮೂಲಭೂತ ಸೌಕರ್ಯಗಳಿಗೆ ಇಟ್ಕೊಂಡು ಶಿಕ್ಷಣ ಇಟ್ಕೊಂಡು ಅನೇಕ ಯೋಜನೆಗಳನ್ನು ಇವತ್ತು ಏನು ಆಗಬೇಕಾಗಿತ್ತನೋ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಸುಮಾರು ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಹಣ
ಹೋದ ವರ್ಷ
ಕಳೆದ ವರ್ಷ ಇವತ್ತು ಆ ಸರ್ ನಮಗೆ ಬೇಕಾದಂತ ಹಣವನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆ ಹಣವನ್ನು ಮುಟ್ಟಲಾರದಂತೆ, ಆ ಹಣವನ್ನು ಸಿಗಲಾರದಂತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಡ್ರೈವರ್ ಈ ವರ್ಷ
ಈ ವರ್ಷ ಹತ್ತತ್ರ ಈ ವರ್ಷ ನಾವು ನೋಡಿದ್ರೆ ಹದಿನಾಲ್ಕು ಸಾವಿರ ಕೋಟಿ, ಕಳೆದ ವರ್ಷ ಅಂತೂ ಹನ್ನೊಂದು ಸಾವಿರ ಕೋಟಿ ಹೋಯ್ತು. ಎಲ್ಲಿ ಹೋಯ್ತಂದೇಳಿ ನಮಗೆ ಲೆಕ್ಕ ಇಲ್ಲ, ಏನು ಮಾಡಿದಾರ, ಎಲ್ಲಿ ಬಳಕೆ ಆಗಿದೆ ಅನ್ನಂಥದ್ದು ಲೆಕ್ಕ ಇಲ್ಲ. ನಮ್ಮ ಸಮುದಾಯಗಳ ಜನರಿಗೆ ಏನು ಮೂಲಭೂತ ಸೌಕರ್ಯಗಳ ಜೊತೆ ಒಂದು ಗಂಗಾ ಕಲ್ಯಾಣ ಬೋರ್ ಕೊಡಕ್ಕಾಗ್ತಾ ಇಲ್ಲ, ಮಕ್ಕಳು ಯಾರನ್ನು ಓದ್ಕೊಂತಾರೆ ಅಂದ್ರೆ ವಿದೇಶಕ್ಕೆ ಕಳ್ಸಕ್ಕಾಗ್ತಾ ಇಲ್ಲ, ಅವ್ರಿಗೆ ಉನ್ನತ ಶಿಕ್ಷಣ ಸಿಗ ಕೊಡಸಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಸಕ್ಕಾಗ್ತಾ ಇಲ್ಲ, ಭೂ ಒಡೆತನದ ಯೋಜನೆಯಲ್ಲಿ ಒಂದು ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇಲ್ಲ. ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ.
ಒಟ್ಟು ಈ ಈ ಎರಡು ವರ್ಷಗಳಲ್ಲಿ, ಕಳೆದ ವರ್ಷ ಹಂಗಾಯ್ತು, ಈ ವರ್ಷ ಇವತ್ತು ಹತ್ತತ್ರ ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆಗಿನ ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ದಲಿತರ ಹಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಂತ ಟೈಮಲ್ಲಿ ನಮಗೇನು ಉಪಯೋಗ ಆಗ್ಬೇಕಾದಂತ ಹಣ ಈ ಸರ್ಕಾರ ಇವತ್ತು ದುರ್ಬಳಕೆಯನ್ನು ಮಾಡಿಕೊಂಡಂತ ಕೆಲಸ ಈ ಸರ್ಕಾರ ಮಾಡಿದೆ. ಇವತ್ತು ಹತ್ತತ್ರ ಈ ಇವತ್ತು ನಾನು ಮೊನ್ನೆಯಿಂದ ಇವತ್ತು ಸಾಕಷ್ಟು ಡಿಬೇಟ್ಗಳು ನಡೀತಾ ಇದೆ. ಇವತ್ತು ನಮ್ಮ ಉದ್ದೇಶ, ಅವತ್ತಿನ ಸರ್ಕಾರದ ಉದ್ದೇಶ ಒಂದೇ ಒಂದು, ಬಹಳ ದಿನಗಳ ಬೇಡಿಕೆ ಇದೆ, ಈ ಸಮುದಾಯಕ್ಕೆ ಒಂದು ಮಿನಿಸ್ಟ್ರಿ ಆಗಬೇಕು, ಈ ಸಮುದಾಯಕ್ಕೆ ಒಬ್ಬ ಮಂತ್ರಿ ಆಗಬೇಕು, ಒಂದು ಸಚಿವಾಲಯ ಆಗಬೇಕು ಅನ್ನಂತ ಕಾರಣದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂತ ಟೈಮಲ್ಲಿ ಮೊದಲನೇ ಮೀಟಿಂಗ್ ಕರೆದು ನಮಗೆ ಒಂದು ಸಚಿವಾಲಯವನ್ನು ಮಾಡಿ ಮೊದಲನೇ ಮಂತ್ರಿ ಒಬ್ಬ ರಾಮುಲು ಅನ್ನೋರ್ನ ಮಾಡಿಕೊಡಂತ ಕೆಲಸ ಈ ಸಮುದಾಯಕ್ಕೆ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಮಾಡಿತ್ತು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ, ನಾನು ನಿಮ್ಮ ಡಾಲಿ ಧನಂಜಯ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಭಾವನಾ.
ನೀವು ನೋಡ್ತಾ ಇದ್ದೀರಾ
Praja Marga News.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ.
ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.